ಏನು ಹೇಳೋದು ಹೇಳಲ್ಲ, ನೀವೇ ಹೇಳಿ.
ಸರ್, ಇವತ್ತಿನ ಕಾರ್ಯಕ್ರಮ.
ಶ್ರೀ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ 25-26 ಸೀಸನ್ 66ನೇ ಕಬ್ಬು ನುರಿಸುವ ಹಂಗಾಮಿನ ಬಾಯ್ಲರ್ ಪೂಜಾ ಸಮಾರಂಭ ಇವತ್ತು ಪೂಜ್ಯ ಶ್ರೀ ನಿರ್ಶೇಷ ಸ್ವಾಮೀಜಿ ಮತ್ತು ಸಂಕೇಶ್ವರ ಶಂಕರಲಿಂಗ ಸ್ವಾಮೀಜಿಯವರ ಹಸ್ತದಿಂದ ಈಗಾಗಲೇ ಬಾಯ್ಲರ್ ಪೂಜೆ ಆಗಿದೆ. ಈ ಬರ್ತಕ್ಕಂಥ ಈ ಸೀಸನ್ನಲ್ಲಿ ಸರ್ಕಾರದಿಂದ ಆದೇಶ ನವೆಂಬರ್ 1 ಪ್ರಾರಂಭ ಮಾಡ್ಬೇಕಂತ ಈಗಾಗಲೇ ಆದೇಶವನ್ನು ಹೊರಡಿಸಿದ್ದಾರೆ. ಅಷ್ಟರ ಒಟ್ಟಿಗೆ ನಮ್ಮದೆಲ್ಲ ತಯಾರಿ ಮಾಡಿ ಈಗಾಗಲೇ 10,000 ಕೆಪಾಸಿಟಿ ಇಂದ ಈ ಸಕ್ಕರೆ ಕಾರ್ಖಾನೆ ಈ ಸರಿ ಒಳ್ಳೆಯ ವ್ಯವಸ್ಥೆಯನ್ನು ಕೂಡ ಮಾಡಲಿ. ಕಬ್ಬು ಕಟಾವು ಇರ್ಬೋದು, ಹಾರ್ವೆಸ್ಟಿಂಗ್ ಇರ್ಬೋದು, ಲೋಕಲ್ ಮತ್ತು ಬೀಡ್ಗಳಿಂದ ಗ್ಯಾಂಗ್ಗಳು ಕೂಡ ರೈತರಿಗೆ ಅನುಕೂಲ ಆಗುವಂತೆ ಬಹಳ ಒಳ್ಳೆಯ ರೀತಿಯಿಂದ ಇವತ್ತು ಮಾಡಲಾಗಿದೆ. ಇವತ್ತು ವಜನ್ ಕಾಟ ಇರ್ಬೋದು ಅಥವಾ ಬಿಲ್ ಪೇಮೆಂಟ್ ಇರ್ಬೋದು ಮತ್ತು ಇನ್ನುಳಿದ ಎಲ್ಲ ವ್ಯವಸ್ಥೆಗಳು ರೈತರಿಗೆ ಅನುಕೂಲ ಆಗುವಂತೆ ಎಲ್ಲ ಹೊಸದಾಗಿ ಒಳ್ಳೆಯ ವ್ಯವಸ್ಥೆಯನ್ನು ಮಾಡಿ ಬರ್ತಕ್ಕಂಥ ದಿನಮಾನದಲ್ಲಿ ಕಬ್ಬು ನುರಿಸುವ ಹಂಗಾಮಿನ ಜೊತೆಗೆ 1.5 ಲಕ್ಷ ಲೀಟರ್ ಇಥನಾಲ್ ಪ್ಲಾಂಟ್ ಕೂಡ ಪ್ರಾರಂಭದ ಹಂತದಲ್ಲಿದೆ ಮತ್ತು 18 ಮೆಗಾವ್ಯಾಟ್ ಕೋ ಜನರೇಷನ್ ಈಗಾಗಲೇ ಪ್ರಾರಂಭ ಇತ್ತು. ಅದರ ಬಾಯ್ಲರನ್ನು ರಿಪೇರ್ ಮಾಡಿ ಮತ್ತು 18 ಮೆಗಾವ್ಯಾಟ್ ಅಂದರೆ 36 ಮೆಗಾವ್ಯಾಟ್ ಈ ಸಲ ಪ್ರಾರಂಭದ ಹಂತದಲ್ಲಿ ಪ್ರಾರಂಭದಲ್ಲಿದೆ. ಅದೇ ಪ್ರಕಾರ ಈ ಎಲ್ಲ ಸವಲತ್ತುಗಳು ಕಾರ್ಮಿಕರಿಗೆ 7ನೇ ವೇತನ ಇರ್ಬೋದು, ಹೆಲ್ತ್ ಇನ್ಶೂರೆನ್ಸ್ ಇರ್ಬೋದು ಅಥವಾ ಲೈಫ್ ಇನ್ಶೂರೆನ್ಸ್ ಇರ್ಬೋದು, ಎಲ್ಲವನ್ನು ಕೂಡ ಮಾಡಿ ಕಾರ್ಮಿಕರು ಕೂಡ ಈಗಾಗಲೇ ದೀಪಾವಳಿಯಲ್ಲಿ ಬೋನಸ್ ಕೂಡ ಡಿಕ್ಲೇರ್ ಮಾಡುವ ಹಂತದಲ್ಲಿದೆ. ಅದೇ ಪ್ರಕಾರ ರೈತರಿಗೆ ಕೂಡ ಕಬ್ಬು ಕಟಾವನ್ನು ವ್ಯವಸ್ಥೆ ಮಾಡಿ 15 ದಿವಸದಲ್ಲಿ ಬಿಲ್ ಕೊಡುವಂಥ ವ್ಯವಸ್ಥೆ ಮತ್ತು ಅವರಿಗೂ ಕೂಡ ಆಕ್ಸಿಡೆಂಟಲ್ಲಿ ಮೃತಪಟ್ಟಿರೋ 10 ಲಕ್ಷ ಪರ್ಯಂತ ಇನ್ಶೂರೆನ್ಸ್ ಅನ್ನು ಸಿಗುವಂಥ ಯೋಜನೆ ಕೂಡ ಈಗಾಗಲೇ ಮೊನ್ನೆ ಜನರಲ್ ಮೀಟಿಂಗ್ನಿಂದ ಪ್ರಾರಂಭ ಆಗ್ಯದ. ಮತ್ತು 10 ಹಲವಾರು ಯೋಜನೆಗಳು ಈ ಅಕ್ಟೋಬರ್ದಿಂದ ಏನು ಹೊಸದಾಗಿ ನಮ್ದೇನು ಕಬ್ಬು ನಾಟಿ ಮಾಡ್ತಾರೆ ಅವರಿಗೆ ಬಡ್ಡಿ ಇಲ್ದನ 15,000 ಕೊಡುವಂಥ ಒಂದು ಯೋಜನೆ ಕೂಡ ಈಗಾಗಲೇ ನಮ್ಮ ಆಡಳಿತ ಮಂಡಳಿ ಮಂಜೂರನ್ನು ಕೊಟ್ಟಿದ್ದಾರೆ. ಈ ಪ್ರಕಾರವಾಗಿ ಹಂತ ಹಂತವಾಗಿ ರೈತರಿಗೆ ಕಾರ್ಮಿಕರಿಗೆ ನ್ಯಾಯವನ್ನು ಕೊಡ್ತಾ ಕೊಡ್ತಾ ಈ ಸಕ್ಕರೆ ಕಾರ್ಖಾನೆ ಒಳ್ಳೆಯ ದೃಷ್ಟಿಯಿಂದ ನಡೆಸಿ ಸುಮಾರು ಒಂದು 10-15 ವರ್ಷದಲ್ಲಿ ಈ ಸಾಲವನ್ನು ತೀರಿಸಿ ಮತ್ತೆ ಒಂದು ಹಳೆಯ ವೈಭವ ಬರುವಂತೆ ಈ ಒಂದು ಸಕ್ಕರೆ ಕಾರ್ಖಾನೆಯಲ್ಲಿ ನಾವು ಮಾಡ್ತಾ ಇದ್ದೀವಿ.
ಈಗ ಸಾಕಷ್ಟು ಸಂಕಷ್ಟದಲ್ಲಿದೆ ಸರ್ ಕಾರ್ಖಾನೆ. ಇವಾಗ ಹೊಸ ಯೋಜನೆಗಳಿಗೆ ಈಗ ಪ್ರಗತಿ ಒಂದು ಇತರ ಒಂದು ವೈಭವಯುತವಾಗಿ ಪ್ರಗತಿ ಇದು ಬರ್ಬೇಕಂತ ತಾವು ಹೇಳ್ತೀರಿ. ಹೊಸ ಯೋಜನೆಗಳನ್ನ ಏನ್ ಹಾಕೊಂಡಿದ್ದೀರಿ ಸರ್?
ಅದೇ ಹೊಸ ಯೋಜನೆ ಅಂದ್ರೆ ನೋಡ್ರಿ, ಇದು ಇಥೆನಾಲ್ ಪ್ರಾರಂಭ ಆಗಿದ್ದಿಲ್ಲ, ಅದನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಕೋ ಜನರೇಷನ್ 18 ಮೆಗಾವ್ಯಾಟ್ ಇತ್ತು, 18 ಮೆಗಾವ್ಯಾಟ್ ಅಂದ್ರೆ ಡಬಲ್ ಉತ್ಪನ್ನ ಬರ್ತದೆ. ಅದೇ ಪ್ರಕಾರ ಈಗ ಮತ್ತೆ ನಾವು ನಿಪ್ಪಾಣಿಯಲ್ಲಿ ಈಗಾಗಲೇ ಹೊಸ 3 ಯೋಜನೆಗಳನ್ನು ತಗೊಂಡಿದ್ದೀವಿ. ಒಂದು CBG ಅಂದ್ರೆ ಪ್ರೆಸ್ ಮಡ್ದಿಂದ ಕಾಂಪ್ರೆಸ್ಡ್ ಬಯೋಗ್ಯಾಸ್ ಪ್ರಾರಂಭ ಮಾಡೋದು, ಆಮೇಲೆ ಬಗ್ಯಾಸ್ದನ್ನ ಪ್ಯಾಲೆಟ್ಸ್ ಮಾಡೋದಂದ್ರೆ ಅದನ್ನು ಗೋಳಿ ಪ್ರಕಾರ ಮಾಡಿ ಅದನ್ನು ಕೂಡ ಹೊರಗೆ ಮಾರಾಟ ಆಗುವಂತದ್ದು ಯೋಜನೆ, ಮತ್ತು ಬೂದಿಯಿಂದ ಇಟ್ಟಂಗಿ ಮಾಡುವಂಥದ್ದು. ಈ ವರ್ಷ ಅಲ್ಲಿ ಪ್ರಾರಂಭ ಆದ್ರೆ ಇದು ಕೂಡ ಮುಂದಿನ ವರ್ಷ ಇಲ್ಲಿಯೂ ಕೂಡ ಅದನ್ನೆಲ್ಲ ಯೂನಿಟ್ಗಳನ್ನು ಪ್ರಾರಂಭ ಮಾಡಬೇಕಾಗ್ತದೆ. ಯಾಕಂದ್ರೆ ಹೊಸ ಯೂನಿಟ್ ಮಾಡಿ ಲಾಭದಾಯಕ ಯೂನಿಟ್ಗಳನ್ನ ಮಾಡ್ಲಾರ್ದ ಹೋದ್ರೆ ಬರೀ ಸಕ್ಕರೆ ಅಟ್ಟೆ ಉತ್ಪನ್ನ ಆದ್ರೆ ಲಾಭದಾಯಕ ಆಗುವುದಿಲ್ಲ. ಆದ ಕಾರಣ ಇಥೆನಾಲ್ ಮೊದಲನೇದಾಗ ಆಗಬೇಕು, ಕೋ ಜನರೇಷನ್ ಆಗಬೇಕು, ಬಗ್ಯಾಸ್ನಿಂದ ಪೆಲೆಟ್ಸ್ ತಯಾರಾಗಬೇಕು, ಪ್ರೆಸ್ ಮಠದಿಂದ ಬಯೋಗ್ಯಾಸ್ ತಯಾರಾಗಬೇಕು ಮತ್ತು ಬೂದಿಯಿಂದ ಇಟಗಿ ತಯಾರಾಗಬೇಕು. ಈ ಎಲ್ಲ ಯೋಜನೆಗಳನ್ನು ಕೂಡ ಮುಂದಿನ ವರ್ಷದಲ್ಲಿ ನಾವು ಹಾಕೊಂಡಿದ್ದೀವಿ.
ಕಬ್ಬಿನ ದರ ಏನಾದರೂ ನಿಗದಿಪಡಿಸಿದ್ರೇನು ಸರ್?
ಇಲ್ಲ, ಬೇರೆದವ್ರು ನಿಪ್ಪಾಣಿ ಚಿಕ್ಕೋಡಿಯಲ್ಲಿ ಏನ್ ಡಿಕ್ಲೇರ್ ಆಗ್ತದೋ ಅದೇ ಬಿಲ್ ಅನ್ನು ಕೊಡ್ತೀವಿ. ಯಾವುದೂ ಒಂದು ನ್ಯಾಯ ಪೈಸೆ ಕೂಡ ಕಮ್ಮಿ ಕೊಡಲ್ಲ. ಅವ್ರು ಎಷ್ಟು ಕೊಡ್ತಾರೆ ಅಷ್ಟೇ ಕೊಡ್ತೀವಿ.
ಸರ್, ಈಗ ಬಹಳ ರಿಸ್ಕ್ ತಗೊಂಡು ನೀವು ಸಕ್ಕರೆ ಕಾರ್ಖಾನೆ ನಡೆಸತ್ತೀರಿ. ಬಹುಶಃ ನಿಮ್ಗೆ ಬಿಟ್ರೆ ಈ ಜಿಲ್ಲಾದಾಗ ಯಾರಿಗೂ ಸಾಧ್ಯ ಆಗ್ತಿರ್ಲಿಲ್ಲ.
ಹ್ಮ್ ಹ್ಮ್
ಸುಮಾರು 600-700 ಕೋಟಿ ರೂಪಾಯಿ ಲಾಸ್ ಆಗಿತ್ತು.
ಹ್ಮ್
ಅಂದ್ರೆ ರಾಜಕೀಯ ಒತ್ತಡಗಳು ಜಾಸ್ತಿ ಇತ್ತು. ಅಂತ ಸಂದರ್ಭದಾಗ ನಿಮ್ಮ ಈ ಸಕ್ಕರೆ ಶುಗರ್ ಫ್ಯಾಕ್ಟರಿ ಡೈರೆಕ್ಟರ್ ನಿಂತ ಅಂತಂದ್ರೆ ನಾಲ್ಕೈದು ಸಾರಿ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಮಾಡಿರೋದು ಇದು ಎಲ್ಲರಿಗೂ ಗೊತ್ತಿರ್ತದೆ.
ಹ್ಮ್ ಹ್ಮ್
ಅವ್ರ ಮೇಲೆ ಯಾವ ರೀತಿ ಸರಿ ನೀವು ನಂಬಿಕೆ ಇರ್ತೀರಿ ಅಥವಾ ಈ ಸೀಸನ್ ಮುಗಿತಕ್ಕಾದ್ರೂ ತಮ್ಮ ಜೊತೆ ಕೈ ತೋರಿಸ್ತಾರೆ ಇಲ್ವೋ?
ಆ ದೇವರ ಮತ್ತು ಸ್ವಾಮೀಜಿಯವ್ರ ಮ್ಯಾಗ ನಂಬಿಕೆ ಇಟ್ಟಿದ್ದೀವಿ, ಎಲ್ಲ ಸರಿ ಹೋಗ್ತದ. ಅವ್ರ ಮ್ಯಾಗ ಕೂಡ ನಂಬಿಕೆ ಇಟ್ಟಿದ್ದೀವಿ.
ಯಾಕಂದ್ರೆ ಹಿಂದಿನ ಆಡಳಿತ ಮಂಡಳಿ ಎಷ್ಟು ಹೊಣೆಗಾರು
ಇಲ್ಲ, ಅದು ಅದದ್ದು ಆಗಿ ಹೋಗ್ಯದ, ಅದೊಂದು ಕನ್ಸ ತಿಳ್ಕೊಂಡ್ ಮರ್ತ್.
ಅಲ್ಲಲ್ರಿ, ಹಿಂದಿನ ಆಡಳಿತ ಮಂಡಳಿ ಎಷ್ಟು ಹೊಣೆಗಾರ ಇತ್ತು, ಅವಾಗ್ಲೂ ಇವರ ನಿರ್ದೇಶಕರಿದ್ರು, ಇವರಿಂದ ಮತ್ತೆ ಯಾವ್ದೇ ರೀತಿ ತಪ್ಪಾಗುವಂತ ಆಗಿರ್ತಾವ.
ಅಲ್ಲ, ಇವ್ರು ಇದ್ರ ಕೂಡ ನೋಡ್ರಿ, ಒಂದು ಈಗ ನಿಪ್ಪಾಣಿಯಲ್ಲಿ ನಾನ್ ನಡ್ಸ್ತೇನೆ ಅಂತ ತಿಳ್ಕೊಂಡು ಅಲ್ಲಿ ನಿರ್ದೇಶಕ ಮಂಡಳಿ ಹೊಣೆ ಹೊತ್ತೋದು ಬಹಳ ಕಷ್ಟ ಕಷ್ಟ ಅನ್ಸುತ್ತೆ. ಯಾಕಂದ್ರೆ ಅಲ್ಲಿ ಏನೋ ನುಕ್ಸಾನ್ ಆಗ್ಲಿ ಲಾಭ ಆಗ್ಲಿ ನಾನಾ ಹೊಣೆಗಾರ ಅಂತ ತಿಳ್ಕೊತೀನಿ. ಆ ಪ್ರಕಾರ ಇಲ್ಲೂ ಕೂಡ ಯಾರು ನೇತೃತ್ವ ಸರ್ ಅವರೇ ಹೊಣೆಗಾರರು ಅಂತ ಅವ್ರು ತಗೊಳ್ಬೇಕು. ನಿರ್ದೇಶಕರದ್ದು ಯಾವುದೇ ಇದರಲ್ಲಿ ಪಾತ್ರ ಇಲ್ಲ ಮತ್ತು ಅವ್ರು ಯಾವುದೂ ಕೂಡ ಕಾರಣ ಇಲ್ಲ. ಇದು ನೋಡ್ರಿ, ಆಡಳಿತಾತ್ಮಕವಾಗಿ ಅವ್ರ ಹೆಸರು ಬರ್ತದ, ಅವ್ರು ಸೈನ್ ಮಾಡಿದಾರ್ದು ಕಾರಣ. ಅದು ನಿಮಗೂ ಗೊತ್ತದ, ನಮಗೂ ಗೊತ್ತದ. ಬಹುತೇಕ ಏಕ ಅಭಿನಯ ಅಂದ್ರ ಏನಂತಾರ, ಏಕ ಪಾತ್ರ ಅಭಿನಯ ಅಲ್ಲ, ಏಕೇರಿ ಏನಂತಾರ, One man show type ಇರ್ತದ.
One man show.
ಆ ಪ್ರಕಾರ ನಡೀತದ. ಇವತ್ತು ಇಲ್ಲಿಯೂ ಕೂಡ ಏನಾದ್ರೂ ಇದು ಲಾಸ್ ಆಗ್ಲಿ ಲಾಭ ಆಗ್ಲಿ ಅದ್ರ ಹೊಣೆ ಕೂಡ ನಾನೇ ಹೊತ್ತೇನೆ, ನಾನಾ ನಡ್ಸ್ತೇನೆ ಕೂಡ ನಾವೇ ಹೊತ್ತೇನೆ. ಲಾಸ್ ಅಂತೂ ಬರೋದು ಪ್ರಶ್ನೆ ಬರಲ್ಲ. ಅದಕ್ಕಿಟ್ಟು ಧೈರ್ಯವಾಗಿ ಹೇಳ್ತಾ ಇದ್ದೆ ನಾನು.
ಅಂದ್ರೆ ನಿಮ್ ಬಗ್ಗೆ ಜನರಿಗೆ ಗೌರವ ಐತಿ, ರೈತರಿಗೆ ಗೌರವ ಐತಿ, ಕಾರ್ಮಿಕರಿಗೆ ಐತಿ.
ಮುಂದಿನ ಅದೇ ಪ್ರಕಾರ ನಡ್ಸ್ಕೋತ ಹೋಗ್ತೀವಿ. ಮತ್ತ ನಿರ್ದೇಶಕ ಮಂಡಳಿಗಳು ಅದೇ ಪ್ರಕಾರ ನಮ್ಗೆ ಸಪೋರ್ಟ್ ಕೊಡ್ತಾರೆ.
ಯಾಕಂದ್ರೆ ಸಾಕಷ್ಟು ಬಡ್ಡಿಗೆಲ್ಲ ಅಮೌಂಟ್ ಜಾಸ್ತಿ ಹೋಗ್ತಾ ಇದೆ ಸರ್.
ಹೋಗ್ತದ, ಬಡ್ಡಿಗೆ ಹೋಗ್ತದ 100%. ಇದ್ರ ನೋಡ್ರಿ, ಈಗ ಬರೀ 600 ಕೋಟಿ ಅದ. 600 ಕೋಟಿ ಅಂದ್ರೆ ಬರೀ 10% ಹಿಡಿದ್ರು ಕೂಡ 60 ಕೋಟಿ ಹೋಗ್ತದ. ಇನ್ನು ಮೇಲೆ ನಾವು ಎಲ್ಲಾ ಯೂನಿಟ್ಸ್ ಮಾಡಿ ಮಾಡಿ 1000 ಕೋಟಿ ಮೇಲ್ಪಟ್ಟು ಹೋಗ್ಬೋದು. ಸುಮಾರು ವರ್ಷಕ್ಕೆ 100 ಕೋಟಿ ಮೇಲ್ಪಟ್ಟು ನಾವು ಬಡ್ಡಿ ತುಂಬಬೇಕಾಗ್ಬೋದು. ಆದ್ರೆ ಅಷ್ಟು ಉತ್ಪನ್ನಗಳನ್ನ ನಾವು ನಿರ್ಮಿತಿ ಮಾಡ್ತೀವಿ. ಅದು ಬಡ್ಡಿ ಕೊಟ್ಟು ಕೂಡ ಲಾಭ ಆಗುವಂಗೆ ಉತ್ಪನ್ನಗಳನ್ನ ಮಾಡ್ತಾ ಇದ್ದೀವಿ.
ಸರ್, ಇನ್ನೊಂದು ಪ್ರಶ್ನೆ, ಸಕ್ಕರೆ ಕಾರ್ಖಾನೆ ನಿರ್ದೇಶಕರು ರೈತ
ಇಲ್ಲಾಂದ್ರೆ ಹೊಸದ್ ಏನೋ ಯೋಜನೆ ಮಾಡದಿದ್ರೆ ಎಲ್ಲಾರನ್ನೂ ಮನಿಗೆ ಹೋಗ್ತೀವಿ.
ಸರ್ ಮೊಮೆಂಟ್
ಅಂದ್ರೆ ಒಂದೇ ಮಾತಿನಾಗ ಹೇಳೋದಂದ್ರೆ ಬಚ್ಚಾಯಕ ಆಟ ಹೊಡ್ಯಾಕ್ ಬೇಕಿಲ್ಲ.
ಸರ್, ಈಗ ಅವ್ರ
ನಮ್ ಭಾಷೆದಾಗ ಹೇಳೋದಂದ್ರ, ಆಡು ಭಾಷೆದಾಗ ಹೇಳೋದಂದ್ರ.
ಬಂದ್ರೆ ಈಗ ಇನ್ಕಮ್
ಸರ್, ಸರ್,
ಸರಿ.
ಅವ್ರ ಅನಿಸಿಕೆ ಏನೈತ್ರಿ?
ಇನ್ಕಮ್ ಜನರೇಷನ್ ಸಲುವಾಗಿ ನಾವು
ಅದ ರೀ ಇನ್ಕಮ್ ಜನರೇಷನ್.
ಸರ್, ಅವ್ರ ಅನಿಸಿಕೆ ಏನೈತ್ರಿ ವಿರೋಧಕರದವ್ರದ? ಅವ್ರ 600 ರೂಪಾಯಿ ಕೋಟಿ ಸಾಲ ಮಾಡಿದಾರೆ, ಈಗ ನೀವು 400 ರೂಪಾಯಿ ಮತ್ತೆ
ಹೌದ್ರಿ, 400 ಕೋಟಿ ನಾವು ಮಾಡಿದೇವ್ ಅಂದ್ರೆ ಯೂನಿಟ್ ಮಾಡಕದೇವ್ ಹೊಸದು. ಮತ್ ಮಾಡೋಲ್ದ ಏನ್ ಮಾಡೋರ್ ಹೇಳಿ? ಅವ್ರು ಮಾಡಿ ಇಟ್ಟು ಹೋಗಿದಾರ ಇಲ್ಲಿ ಎಷ್ಟ ಹಳೇದ್ ಬಾಕಿನ 200 ಕೋಟಿ ಇತ್ತು ನಮಗ್ ಬಿಲ್ ಕೊಡ್ಬೇಕಾದಿತ್ತು. ಉಳ್ಕಿದೆಲ್ಲ ಇನ್ನೂ ಪೇಮೆಂಟ್ಗಳು ಕೊಡ್ತಾ ಇದೀವಿ. ಇನ್ನೂ ಬ್ಯಾಂಕ್ದವ್ರು ಬರ್ತಾ ಇದಾರೆ ದಿವಸ. ಅವ್ರ ತಪ್ಸ್ಕೊಂಡು ಓಡಿಸೋಕ ಸಾಕಾಗ್ಯದ. ಅಂದ್ರೆ ರಿಕ್ವೆಸ್ಟ್ ಮಾಡತಕ್ಕ ಅವ್ರು ಇಲ್ಲಪ್ಪ ಬ್ಯಾಂಕ್ ನಂತರ ಚಾಲೂ ಆದ್ಮೇಲೆ ಕೊಡ್ತೀವಿ ಅನ್ನೋ. ಈಗ ಯಾರು ತಡೆಯಾಗ್ತಾ ಇರಲ್ಲ.
ಸರ್, ಇನ್ನೊಂದ್ ಏನಂದ್ರೆ ರೀ, ಈ ಡೈರೆಕ್ಟರ್ಗಳು ಹೊರತುಪಡಿಸಿ ಹೊರಗಿನವ್ರು ಒಂದ್ ಇಬ್ಬರು ತಮ್ಮ ಆಪ್ತರು ಅಥವಾ ಹಿಂಬಾಲಕರು ಅವ್ರ ಹಸ್ತಕ್ಷೇಪ ಜಾಸ್ತಿ ಆಗೈತಿ.
ಏನೂ ಇಲ್ಲ, ಎಲ್ಲಾ ಸುಳ್ಳು. ಯಾರು ಯಾರು ಏನೂ ಇಲ್ಲ ಇದರಲ್ಲಿ. ಎಲ್ಲ ಯಾರ್ದು ಹಸ್ತಕ್ಷೇಪ ಇಲ್ಲ, ಏನೂ ಇಲ್ಲ. ಊಹಾಪೋಹಗಳು ಮಾತ್ರ. ಅಷ್ಟ್ ಹಸ್ತಕ್ಷೇಪ ಇದ್ರೆ ಎಷ್ಟು ಸಂಸ್ಥೆಗಳು ನಡೆಸಿದೇನ್ ಮಾಡಿದೇನ್, ಎಲ್ಲಿ ಯಾರ್ದು ಹಸ್ತಕ್ಷೇಪ ಅದ ಹೇಳಿ.
ಅಲ್ಲ, ಈ ಸಕ್ಕರೆ ಕಾರ್ಖಾನೆ.
ಇಲ್ಲ ಇಲ್ಲ ಅಂತ ಹೇಳ್ತೇನಲ್ರಿ. ಅದನ್ನು ಊಹಾಪೋಹಗಳು ಮಾಡ್ತಾರೆ, ಏನ ಹಂಗ ಊಹಿಸ್ತಾರೆ, ಏನ್ ಮಾಡೋದು ಅಂತ ಹೇಳಿ.
ಸಾಹೇಬ್ರ, ಈಗ ನೀವು ಸಾಲ ಕೊಟ್ಟಿರಲ್ಲ ಬೀರೇಶ್ವರ ಬ್ಯಾಂಕ್, DC bank ಆಗಲಿ, ಬೀರೇಶ್ವರದ 13.5% ಬಡ್ಡಿ ಆಗ್ತದೆ ಅಂತ ಹೇಳಿ ಸುದ್ದಿ ಅದ.
ಹೌದು, 100%. ಅದ್ರಾಗ ಎರಡು ಮಾತು ನಿಜ ಅದ, ನಿಜ ಅದ.
ನಿಜ ಅದ ಇಲ್ಲ? ನಿಜ ಅದ.
ಇದು ಅದು ಕೂಡ ಒಂದ್ ಸಂಸ್ಥೆ. ಯಾಕಂದ್ರೆ ನಾವು ಹೆಚ್ಚಿನ ಡಿಪಾಸಿಟ್ ಮೇಲೆ 10.5 ಮಟ್ಟ ಕೊಟ್ಟು ತಗೋತೀವಿ ಅಂದ್ಕೊಳ್ಳಿ, ಅದು ಒಂದು ಅದಕ್ಕೂ ಪ್ರೋತ್ಸಾಹಿಸಬೇಕಾಗ್ತದ. ಅದರಲ್ಲಿ 2% 3% ಡಿಫರೆನ್ಸ್ ಮ್ಯಾಗ ನಾವು ನಡೆಸ್ತಿರ್ತೀವಿ. ಅಲ್ಲಿ ಏನ್ ಕಾಂಪ್ರಮೈಸ್ ಇದಪ್ಪ, ನಮ್ ಕಾರ್ಖಾನೆ ಅದ, ಇದು ನಮ್ಮ ಸಂಸ್ಥೆ ಅದ, ನಾವ್ ಅಲ್ಲಿ ಕಮ್ಮಿ ಕೊಡಾಕ್ ಬರಲ್ಲ. ಬೀರೇಶ್ವರದ ಕೂತಾಗ ಬೀರೇಶ್ವರ್ ನೋಡ್ಬೇಕಾಗ್ತದ ನಾವು. ಇಲ್ಲಿ ಕೂತಾಗ ಇಲ್ಲಿ ಹಿರಣ್ಕೇಶ್ ನೋಡ್ಬೇಕಾಗ್ತದ. ಎಲ್ಲಿ ನಾವು ಕೂಡ್ತೇವ ಅವಾಗ ಆ ಸಂಸ್ಥೆದ ಹಿತ ನೋಡ್ಬೇಕಾಗ್ತದ.
ರೈತರು ನಿರೀಕ್ಷೆ
ಇದರ ಒಂದ್ ಅಥವಾ 1.5% ಹೆಚ್ಚು ಬೀಳಬಹುದು ನಮ್ಗೆ. ಆದ್ರ ಒಂದು ನಯಾ ಪೈಸೆ ನೀವು 10 ಟಕ್ಕೆಲೆ 12 ಟಕ್ಕೆಲೆ ಮತ್ತೆ ಎಲ್ಲರೂ ಕೊಟ್ಟರು ನಾವು ತಗೊಳಕ್ ತಯಾರದೀವಿ. ಖರೆ ಯಾರು ಕೊಡೋರಿಲ್ಲ.
ರೈತರಿಗೆ ಏನ್ ಭರವಸೆ?
ಅದಕ್ಕಾಗಿ ನೋಡೋಣ.
ರೈತರಿಗೆ ಏನ್ ಭರವಸೆ?
ರೈತರಿಗೆ ನಾವು ಭರವಸೆ ಅಂದ್ರೆ ನೋಡ್ರಿ, ಈಗಾಗಲೇ ನನಗೆ ಅನ್ಸ್ದಾಗ ಒಂದ್ 5 ವರ್ಷದಾಗ 100, 200, 300 ನಿಪ್ಪಾಣಿ ಇತ್ತು, ಚಿಕ್ಕೋಡಿ ಏನ್ ಕೊಟ್ಟಿದಾರ ಅದಕ್ಕಿಂತ ಕಮ್ಮಿ ಕೊಟ್ಟಿದಾರು. ನಾವೇನು ಕಮ್ಮಿ ಕೊಡೋದಿಲ್ಲ ಬಿಲ್ಲ. ಅವ್ರು ಎಷ್ಟು ಕೊಟ್ಟಿದಾರ ಅಷ್ಟೇ ಬಿಲ್ ಕೊಡ್ತೀವಿ. ವಜನ್ ಕರೆಕ್ಟ್ ಆಗಿ ಮಾಡ್ತಿರ್ತೀವಿ. ಇವತ್ತು ನೋಡ್ಬೋದು, ಅವ್ರು ವಜನ್ ಕಾಟ ಪಡ್ಕಿತ್ತು ಅಂತ ಅಂತಿದ್ರು, ಮಾಡ್ತಿದ್ರು, ಅದು ನಮ್ಗೇನ್ ಗೊತ್ತಿಲ್ಲ. ಬಟ್ ನಾವು ಮಾತ್ರ ಕರೆಕ್ಟ್ ಮಾಡ್ತಾ ಇದ್ದೀವಿ. ಈ ಸಲ ಪ್ರೆಸ್ ಮಡ್ ಕೂಡ ಒಳ್ಳೆಯ ರೇಟ್ ಕೊಡ್ತಾ ಇದ್ದೀವಿ. ಒಂದ್ 1500 ಇತ್ತು, 1000 ಮಾಡಿದೀವಿ. ಅದೇ ಪ್ರಕಾರ ರೈತರಿಗೆ 15,000 ಬಿನ್ನು ಬಡ್ಡಿ ಇಲ್ದನ ಅವ್ರಿಗೆ ಡೆವಲಪ್ಮೆಂಟ್ ಸಲುವಾಗಿ ನಾವು ಕಬ್ಬು ಲಾವಣಿ ಮಾಡೋದಿರ್ಬೋದು, ಹೊಸ ತಳಿ ಹಚ್ಚೋದು ಅಥವಾ ಫರ್ಟಿಲೈಸರ್ ತಗೋದು, ಕೆಮಿಕಲ್ಸ್ ತಗೋ, ಇದಕ್ಕೋಸ್ಕರ ಕೊಡ್ತಾ ಇದ್ದೀವಿ ಈ ಸಲ. ಇಂಥವೆಲ್ಲ ಯೋಜನೆಗಳು ಹಂತ ಹಂತವಾಗಿ ಮಾಡ್ತಾ ಇದ್ದೀವಿ. ಪೂರ್ತಿ ಒಮ್ಮೆಲೆ ಏನಾರೇ ಮಾಡ್ತೀವಿ ಅಂತ ನಾವು ಹೇಳಂಗಿಲ್ಲ. ಹಂತ ಹಂತವಾಗಿ ನೀವು ಟೈಮ್ ಕೊಟ್ರೆ ನೀವು ಇಲ್ಲೇ ಇರೋರ್ದೇರಿ, ನಾವಂತೂ ಅಲ್ಲಿಂದ ಬರ್ತೀವಿ. ಇಲ್ಲಿ ಡೆವಲಪ್ಮೆಂಟ್ಗಳು ನೀವ ನೋಡಿ ನಮ್ಮ ಮುಂದಿನ ವರ್ಷ ಹೇಳ್ಬೋದು ಅನ್ಸ್ತೈತಿ.
ಈಗ ನೀವು ಯೋಜನೆಗಳು
ಅದಕ್ಕೆ ನಾನಾ ಕಾರಣ ಇರ್ಬೋದು ಅನ್ಸ್ತದ. ಅದಕ್ಕೇನ ನೋಡ್ಬೇಕು ನೀವು. ನಿಮ್ Sankeshwar ನೀವ ಅದು ಉಳಿಸಿ ಹೇಳ್ಬೇಕು.
ಸರ್, DCC ಸರ್, DCC bank ತಮ್ಮ ಕ್ಷೇತ್ರದೊಳಗೆ ಅನಪೋಸ್ ಆಗುವಂತ ಸುದ್ದಿ ಕೇಳಿ ಬರತ್ತೆ.
ಅಲ್ಲ, ಆಗ್ಬೋದು, ಅದು ಆಗ್ಬೋದು. ಇದ್ರಲ್ಲಿ ಆಗುತ್ತಾಗ ಆಗ್ಬೋದು ಅಂತ ಅನ್ಕೋತ ಹೋಗ್ಬೇಕು. ಯಾಕಂದ್ರೆ 13 ತಾರೀಕುವರೆಗೆ ಕಾಯ್ಬೇಕಾಗ್ತದ. 11 ತಾರೀಕುವರೆಗೆ ಲಾಸ್ಟ್ ಇದು ಅಪ್ಲಿಕೇಶನ್ ತುಂಬೋದದ. 13 ತಾರೀಕು ಲಾಸ್ಟ್ ವಿಡ್ರಾವಲ್ ಅದ. ಅಲ್ಲಿವರೆಗೆ ನೋಡ್ಬೇಕು, ಕಾದು ನೋಡ್ಬೇಕು.
ತಮ್ಮ ಕಡೆ ಮೆಜಾರಿಟಿ ಆದ್ರ ಲಿಂಗಾಯತರು ನಾವು ಮಾಡ್ತೇವೆ ಅಂತ ಸರ್, ನೀವೇನ ಆಕಾಂಕ್ಷೆ ಇದ್ರಿ ಸರ್?
ಇಲ್ಲ, ನಾವೇನ್ ಆಕಾಂಕ್ಷೆ ಇಲ್ಲ. ನಮ್ಮದು ಕೂಡ ಬ್ಯಾಂಕ್ ಅದರ ದೊಡ್ಡದ. ಯಾರ ಮಾಡ್ಯಾರ ಕೂಡ ನಾವು ಒಂದ್ ತಿಳ್ಕೊಂಡು ನಾವು ಎಲ್ಲರೂ DCC bank development ಸಲುವಾಗಿ ಎಲ್ಲರೂ ಭಾಗವಹಿಸ್ತೀವಿ.
ಸರ್, ಮತ್ತೆ ತಮ್ಮ ಕೈಯಾಗ ಬಂದ ಕೂಡಲೇ ರೈತರಿಗೆ ಹಲವಾರು ಗೊಂದಲಗಳದಾವ ಸರ್. ಈ ಫ್ಯಾಕ್ಟರಿಗೆ ಕಬ್ಬು ಕೊಡ್ತಾರಂತ ನಿಮ್ ನಂಬಿಕೆ ಐತೆ ಸರ್?
100% ನಂಬಿಕೆ, 100ಕ್ಕೆ 100 ನಂಬಿಕೆ ಅದ. ಯಾಕಂದ್ರೆ ಗ್ಯಾಂಗ್ದವ್ರು ಕೂಡ ಇದ್ ನೋಡ್ರಿ, ಯಾರು ಬರಲ್ಲ ಅಂತಿದ್ರು. ಗ್ಯಾಂಗ್ದವ್ರು ಕೂಡ ಒಂದು 10,000 ಅಲ್ಲ 15,000 ಕಟಾವು ಮಾಡುವಂತ ಈಗಾಗಲೇ ಗ್ಯಾಂಗ್ಗಳು ನಮ್ಮಲ್ಲಿ ಬಾಂಡ್ ಆಗಿದಾವು. ಸಕ್ಕರೆ ಇದು ಕಬ್ಬು ಕೊಡೋರು ಕೂಡ ಈಗಾಗಲೇ ಉತ್ಸುಕತೆ, ನಾವು ಕೊಡ್ತೇವೆ ನೀವು ಕೊಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಪ್ರಾರಂಭ ಆದ ತಕ್ಷಣ ನೀವು ಅದನ್ನ ಪ್ರತ್ಯಕ್ಷ ನೋಡಬಹುದು.
ಈ ಕಾರ್ಖಾನೆ ಮೇಲೆ ರೈತರು ಬಹಳ ಭರವಸೆ, ಇದ್ರ ಮ್ಯಾಲ ಬಹಳ ಪ್ರೀತಿ, ನಂಬಿಕೆ ಬಹಳ ಹೆಚ್ಚ. ಹಣ ಕೊಡ್ತಾರ ಅನ್ನೋದು ಗ್ಯಾರಂಟಿ ಇಲ್ಲ ಅಂದ್ರೂ ಕೂಡ 4.75 ಲಕ್ಷ ಟನ್ ಕಬ್ಬ ಕಳ್ಸ್ಯಾರ ಸರ್. ಎಸ್.
ಈ ಸಲ 10 ಲಕ್ಷ ಟನ್ ಕೊಡ್ತಾರೆ. ಈ ಸಲ 4.75 ಅವಾಗ ಕೊಟ್ರಿ, ಈಗ ಮತ್ತಿಟ್ಟು ವಿಶ್ವಾಸ ಬಂದದವ್ರಿಗೆ 10 ಲಕ್ಷ ಟನ್ ಕೊಡ್ತಾರ. ಬಿಲ್ ಕೂಡ ವ್ಯವಸ್ಥಿತ ಕೊಡ್ತೇವೆ. ರೈತರ ವಿಶ್ವಾಸ ದ್ರೋಹ ಮಾಡೋದು ನಮ್ ಕೆಲಸ ಮಾಡೋದಿಲ್ಲ. ನಾವೆಲ್ಲರೂ ಕೂಡ ಕಟಿಬದ್ಧಾಗಿ ರೈತರಿಗೆ ಒಳ್ಳೆಯದನ್ನು ಮಾಡ್ತೇವೆ.
ಸರ್, ನಿಲ್ರಿ ಒಂದ್ ನಿಮಿಷ.
ಡೆವಲಪ್ಮೆಂಟ್ ಮಾಡಿರಲ್ಲ, ಈಗ ಕುಂದಿರಲ್ಲ.
ಸರ್.
ಅವ್ ಡೆವಲಪ್
ಅನುಭವದ ಅದಕ್ಕೇನು ಇದ್ರೆ ಇರ್ಬೋದು, ಅದಕ್ಕೇನ್ ಸಂಬಂಧ ಅದು. ನಾವು ನೋಡ್ರಿ, ನಮ್ಮ ಪ್ರಯತ್ನ ನಾವು ಮಾಡಿದೆವು.
ಆರಾರ್ ಜನ ಆರಾರ್ ಜನ ಸೇರಿ ಸರ್ ರಮೇಶ್ ಕತ್ತಿ ಅವ್ರ ಬೆನ್ನತ್ತಿದ್ರಿ.
ಆಗ್ಲಿಲ್ಲ ಅಂದ್ರೆ ಏನ್ ಮಾಡೋದು?
ಹಿನಾಯ್ ಸೋಲ್ ಆತು.
ಯಾವ್ದು?
ಆ ಸೋಲ್ ಹೇಗ ನೋಡ್ತೀರಿ ಸರ್ ಕೆಬಿ?
ಅಲ್ಲ, ಸೋಲ್ ಯಾಕಂತೀರಿ? 12,000 ಮತ ಬಿದ್ದ ಸಾದಾ ಅಂತೀರ ನೀವು. ಹೊರಗಿನವ್ರು ಬಂದು ಏನೂ ಆಗುಲ್ಲ ಅಂತೀರ. 12,000 ಮತ ಬಿದ್ದವು, ಅದೇನ್ ಸೋಲ್ ಅಂತೀರ ನಾತೇನ?
ಸರ್, ಬಟ್
ಅಷ್ಟು ಜನರೇ ಹೊರಗೆ ಬಂದ್ ನಿಂತಿರಲ್ಲ.
ಸರ್, MP ಸೀಟ್ ತಸ್ಕೊಂಡ್ರಿ ಜಾರಕಿಹೊಳಿ ಮೇಲೆ ಅನ್ನೋ ಮಾತೈತಿ ಸರ್.
ವಿರೋಧ. ಎಲ್ಲ ತಪ್ಪದ. ಅವ್ರು ಏನ್ ಬೇಕಾದ್ರೂ ಊಹಿಸ್ಕೋತಾರ, ಅದ್ರಾಗ ಏನ್ ಮಾಡ್ತಾರೆ?
ಸರ್, MP election.
ಅವ್ರು ನೋಡಿ, ನಾವು ಕುಡಿದೇವ್ ಅಂತ ಅವ್ರ ಮ್ಯಾಗ ಸೆಡ ತಿರ್ಸ್ಕೋದು ಏನ್ ಪ್ರಶ್ನೆ ಬರ್ತದೆ?
ಅಲ್ಲ, MP election ಒಳಗ್ ಸರ್ ಅವ್ರ ಹೆಗಲ್ ಮ್ಯಾಗ ಬಂದೂಕಿಟ್ಟ ನಿಮಗ.
ಅದೇ ರೀ, ಅವ್ರ ಅನಾಕದಾರ ಹಂಗ ಆಗೈತ್ ನಿಮ್ಗ ಅನಿಸ್ತಿದ್ದೇನ? ನೀವ ಹೇಳ್ರಿ ನೋಡ್ರಿ. ನಾವೆಲ್ಲರೂ ಕೂಡಿ ನೋಡ್ರಿ, ಎಲ್ಲರೂ ಒಂದಾಗಿ ನಮ್ ಪ್ರಾಮಾಣಿಕ ಪ್ರಯತ್ನ ಮಾಡಿದೇವ್ ನಾವು.
ಇವಾಗ ರಮೇಶ್ ಕತ್ತಿ ಅವರು ವೈಯಕ್ತಿಕವಾಗಿ ತಮ್ಮ ಮೇಲೆ, ಜಾರಕಿಹೊಳಿ ಕುಟುಂಬದ ಮೇಲೆ ಟೀಕೆಗಳನ್ನ ಮಾಡ್ತಿದ್ರು. ಆದ್ರೂ ಸುದೇಕ್ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಸುಮ್ನಿದ್ದಾರೆ ಅಂತ?
ಯಾಕೆ ಸೈಲೆಂಟ್ ಆದ್ರು?
ನಾವು ಯಾವಾಗೂ ಕೂಡ ನೋಡ್ರಿ, ಯಾರ ಮೇಲೆ ಕೂಡ ಟೀಕಾ ಮಾಡೋದು ನಮ್ಮದು ಇದಲ್ಲ. ನಮ್ದು ಏನಂತಾರ, ಜಾಯಮಾನದಾಗ ನಮ್ದು ಅದು ಪದ್ಧತಿ ಅಲ್ಲ. ಯಾಕಂದ್ರೆ ನಾವು ನಮ್ಮದು ಡೆವಲಪ್ಮೆಂಟ್ ಹೇಳ್ತೀವಿ, ನಾವ್ ಏನ್ ಮಾಡ್ತೀವಿ ಅನ್ನೋದು ಹೇಳ್ತೀವಿ. ಬಟ್ ಬೇರೆದವ್ರ ಮ್ಯಾಗ ಏನೋ ನಾವು ಡೆವಲಪ್ ಇದು ಮಾಡೋದಿಲ್ಲ. ಅದ್ ಯಾವಾಗ ಅವ್ರು ಕೇಳ್ತಾರೋ ಉತ್ತರ ಕೊಡ್ಬೋದು ಬೇಕಾದ್ರೆ.
ಸರ್, MP ಚುನಾವಣೆ ಒಳಗೆ ರಮೇಶ್ ಕತ್ತಿ ಅವ್ರು ನಿಮ್ ಪರವಾಗಿ ಮಾಡಿದಾರೋ ಅಥವಾ ಸ್ಪಷ್ಟ ಮತ್ತೆ?
ಅದು ಅವ್ರಿಗೆ ಗೊತ್ತದ. ನೀವ್ ಯಾಕೆ ಹೇಳಿದ್ರಿ? ನೀವು ನಮ್ಮ ಗಮನಕ್ಕೆ ಬಂದಾನ ಅಲ್ಲ. ಈಗಾದ್ರೆ ಅದ್ರ ಪರಿಣಾಮ ಬಹುಶಃ ಅಲ್ಲ ನೀವು ಅದ್ರ ಪರಿಣಾಮ ಇದೆ ಅಲ್ಲ, ಪದ್ಧತಿ ಆಗಿದೆ.
ಮಾಡಿಲ್ಲ ಅಂದ್ರೆ ನೇರವಾಗಿ ಹೇಳ್ರಿ, ಇಲ್ಲಾಂದ್ರೆ ಮಾಡಿದಾರ ಅಂತಾರೆ ಹೇಳ್ರಿ. ಮಾಡಿದಾರ.
ಅಲ್ಲ, ಮಾಡಿಲ್ಲ ಅಂತ ಎಷ್ಟ್ ಸಲ ಹೇಳೋದ್ ನಾವು? ಎರಡ್ ಸಲ ಹೇಳೋದು.
ಸರ್, ಲೀಡ್ ಕೊಟ್ಟಿದ್ದೇವೆ ಅಂತಾರೆ.
ಅಣ್ಣ.
ಯಾರ?
ಈಗ
ಲೀಡ್ ಹುಕ್ಕೇರಿ ಜನತೆ ಕೊಟ್ಟಿದ್ದು.
ಈಗ ಅಲ್ಲ.
ಜನತೆ ಕೊಟ್ಟಿದ್ದು.
ಹುಕ್ಕೇರಿ ಜನತೆ ಕೊಡಿ ಸರ್. ಅವ್ರ ರಮೇಶ್ ಕತ್ತಿ ಅವ್ರ ಏನ್ ಹೇಳ್ತಾರಂದ್ರ, ಹುಕ್ಕೇರಿ ನಾವು ಲೀಡ್ ಮಾಡಿ ಕೊಟ್ಟಿವಿ ಗಪ್ಪ, ಅಣ್ಣಾಸಾಬನ ಜೊಲ್ಲೆ ಅವ್ರ ನಿಪ್ಪಾನ್ಯಾಗ ತಲಿ ಹಾಕಿದ್ರ ಬಹಳ ಚಲೋ ಆಗ್ತದ.
ಇಲ್ರಿ, ನಾವು ಅಲ್ಲಿ ತಲೆ ಹಾಕೋದು, ಇಲ್ಲಿ ತಲೆ ಎಲ್ಲಿ ನಮ್ಗೆ ಜನ ಇರ್ತಾರಲ್ಲ ಹೋಗಾರ ನಾವು.
ನಿಪ್ಪಾಣಿ ಒಳಗ್
ಅದಕ್ಕೆ ಅಲ್ಲ, ನಿಪ್ಪ ಆದ್ರ ಆಗಿರ್ಬೋದು. ಅದೇನ್ ಒಂದ್ ಮೈನಸ್ ಅದು ಪ್ಲಸ್ ಅದ ರಾಜಕೀಯ ಅದು. ಯಾವಾಗ ಏನ್ ಬೇಕಾದ ಆಗ್ಬೋದು. ಅಲ್ಲಿ ಆಗ್ಯದ, ಇಲ್ಲಿ ಆಗ್ಯದ, ಅಲ್ಲಿ ಆಗ್ಯದ ಅಂದ್ರೆ ಇಲ್ಲಿ ಹೋಗ್ಬಾರ್ದು, ಇಲ್ಲಿ ಆಗ್ಯದ ಅಲ್ಲಿ ಹೋಗ್ಬಾರ್ದು ಅಂದ್ರೆ ಅವರು ಒಂದ್ಸಲ ಸೋತಿದಾರ ಅಂತ ಗಪ್ಪ ಮನೆ ಕೊಡ್ಬೇಕು. ಅದಕ್ಕೇನ್ ಸಂಬಂಧ?
ಯಾವ್ದು ಅದು ನಾವು ಅವರು ನಾವು ಕೂಡ ಡಿಸ್ಕಷನ್ ಮಾಡಿ ನಿರ್ಣಯ ತಗೋತೇವೆ. ಆ ಕ್ಯಾಂಡಿಡೇಟು ಮತ್ತು ಅವರು ಕೂಡಿ ನಾವು ನಿಸರಾದ ಒಪ್ಪಂದಾಗ ಹೇಳಕ್ ಬರುದು.
ಸರ್, ಕೆಬಿ
ಅಣ್ಣ, आणि तुम्ही वाईट संगती लागून बिघडायला लागला असं.
कोण वाईट संगती म्हटलं तर कोण? नाही नाही नाही, तुम्ही म्हणता वाईट संगती म्हटलं तर कोण?
आता तुमच्यावर आहे तीच वाईट
नाही नाही, तुमचं बरोबर असलेलं चांगलं आणि आमचं बरोबर आलं वाईट झालं. तुमचं बरोबर आता 10 वर्ष काय 15 ವರ್ಷ काढलं त्यांनी चांगलं होतं आणि आमचं बरोबर आलं पेटाला वाईट झालं.
ಈಗ ಅವ್ರ ಜೋಡಿ ಕೂಡಿ ನೀವು ಬಹಳ ಹುಷಾರಾಗಿದ್ದೀರ ಸರ್.
ಹುಷಾರಲ್ಲ, ಹುಷಾರಂತೂ ಇದೇವ ನಾವು. ಯಾರು ಕೂಡ ಕೂಡಿ ಯಾರು ಕೂಡ ಕೂಡಿ ಕೆಡೋದ ಕೂಡಿ ಕೊಡೋದ, ನಮ್ಮ ಇಟ್ಟು ನಾವ ಕೆಡ್ತೀವಿ, ನಮ್ಮ ನಾವ ಚಲೋ ಆಗ್ತೀವಿ.
ಸಾಹೇಬ್ರ, ಲಿಂಗಾಯತರನ್ನ ನಿಮ್ಮನ್ನ ಕೆಡಿದಾರ ಅಂತ ಹೇಳ್ರಿ. ಆ ಟೈಮ್ದಾಗ ಲಿಂಗಾಯತರ ನೀವು ಬಾಲಚಂದ್ರ ಜಾರಕಿಹೊಳಿ.
ನಾ ಹಂಗ ಅಂದಿಲ್ಲ. ಇಲ್ಲ, ಅಂದಿಲ್ಲ ಅಂದಿಲ್ಲ, ನಾವೇನ್ ಅಂದಿಲ್ಲ. ಅವರ ಕೆಡಿದವ್ರು ಇದಾರೆ, ಕೆಡಿದವ್ರು ಎಲ್ಲಾರು ಇದಾರೆ, ವಿರೋಧ ಮಾಡಿದವ್ರು ಎಲ್ಲರೂ ಕೆಡಿದಾರೆ. ಲಿಂಗಾಯತರು ಕೆಡಿದವ್ರು ಅವರ ಕೆಡಿದವ್ರು ಅಂತ ಅನ್ನೋದು ಇದು ಬರೋದಿಲ್ಲ. ಎಲ್ಲರೂ ಕೂಡ ಕೆಡಿದವ್ರು ನಾವು ಒಪ್ಪಿದೇವು, ಅದಕ್ಕೇನ್ ಸಂಬಂಧ ಇಲ್ಲ. ಮತ್ತೆ ಬೇರೆ ಕೆಲಸ ನೋಡ್, ಅದು ಒಂದೇ ಇಲ್ಲ ನಮ್ ಕೆಲಸ.
ಸರ್, ಕೆಬಿ ಚುನಾವಣೆ ಡಿಸಿಸಿ ಮೇಲೆ ಪರಿಣಾಮ ಬೀರ್ಬೋದು ಸರ್?
ಏನೂ ಬಿರುದಿಲ್ಲ ಅದು. ಅದು ಬೇರೆ ಅದ, ಇದೇ ಬೇರೆ ಅದ. ಅದು ನೀವು 13 ತಾರೀಕು ನೋಡ್ತೀರಿ ನೀವು, ಎಷ್ಟು ಜನ ಅನ್ನ ಆತಾರ ಮತ್ತೆ ಎಷ್ಟು ಆತಾರ.
ಸರ್,
ಭಾಳ ದಿವಸ ಉಳ್ದಿಲ್ಲ, 18 ತಾರೀಕಂತೂ ಫುಲ್ ಡಿಕ್ಲೇರ್ ಆತ.
ತಮ್ಮ ಕಡೆ ಎರಡು ಸೀಟ್ ಅದಾವ ಸರ್ ಡಿಸಿಸಿ.
ಯಾವ?
ಡಿಸಿಸಿ ಆಲ್ರೆಡಿ ಅನಪೋಸ್ ಆಗಿದಾವ.
ಅಲ್ಲ, ಇನ್ನ ಆಗ್ಬೇಕ್ರಿ. 12 ಮಟ್ಟ ಆಗ್ಬೋದು ಅಂತ ಅಂದಾಜ್ ಅದ. ಒಂದು ಹೆಚ್ಚು ಕಮ್ಮಿ ಆಗ್ಬೋದು ಏನಾರ ಈಗ ಸದ್ಯದ.
13 ಕಡೆ ನಾವು ತಿಳಿಸ್ಕೊಡ್ತೀವಿ ಅಂತ ಸಚಿವರು ಹೇಳ್ತಾರಲ್ಲ ಸರ್.
ಹಾ?
ಇವಾಗ 19ಕ್ಕ.
13 ನೀವು ನಿರ್ಣಯ ಕೊಡ್ಬೇಕು, ಹುಕ್ಕೇರವ್ರ ನಿರ್ಣಯ ಕೊಡ್ಬೇಕು 13ನೇದು.
ಸರ್, ಒಂದು ಕತ್ತಿಯವರು ಒಂದ್ ಏನ್ ಮಾಡ್ತಾ ಇದಾರೆ ಅಂತಂದ್ರ, ಹಲ್ಸಿದ್ನಾಥ್ನಲ್ಲಿ ಸಿಕ್ಕಾಪಟ್ಟೆ ಸಾಲ ಅಲ್ಲಿ ಮಾಡಿದಾರ. ಅದೇ ರೀತಿ ಇಲ್ಲಿಯೂ ಕೂಡ ಏನಂತ ಸಾಲ ಮಾಡಿ ಬಂದ್ ಮಾಡ್ಕೊಂಡು ಓಡಿ ಹೋಗ್ತಾರಂತ ಅನ್ನೋ ಮಟ್ಟಿಗೆ ಒಂದು ಕೆಲವೊಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ ಸರ್ ಅವ್ರು.
ಅಲ್ಲ, ಓಡಿ ಹೋಗೋರಿದ್ರೆ ನಾವು ಬರ್ತಿದ್ದೇವ್ರೆ, ಬರೋದ್ ಪ್ರಶ್ನೆನೇ ಇಲ್ಲ. ಎಂತ ಬೇಕಾದಂತ ಸಕ್ಕರೆ ಕಾರ್ಖಾನೆ ಲಾಸ್ ಇದ್ದು ಕೂಡ ನಾವು ಅದನ್ನ ನಡಿಸಿ ತೋರಿಸ್ತೀವಿ, ಪ್ರಾಫಿಟ್ ಮಾಡ್ತೀವಿ. ಈಗ ಹಲ್ಸಿದ್ನಾಥ್ ಫ್ಯಾಕ್ಟ್ರಿ ಸಾಲ ಮಾಡಿದಾರ ಅದಾರ. ಸಾಲ ಎದಕ್ ಮಾಡಿದೆವು? ಇದ್ರಗತ್ಲೆ ಮಾಡಿ ನಾವು ಓಡಿ ಹೋಗಿಲ್ಲ. ಅದನ್ನ ಸಾಲ ಮಾಡಿ ಅಲ್ಲಿ ಆಸ್ತಿ ಮಾಡಿದೇವು. ಒಟ್ಟು 1,000 ಕೋಟಿ ಸಾಲ ಆದ್ರೆ 750 ಕೋಟಿ ಆಸ್ತಿ ಆಗ್ಯದ. ಈಗ ಒಂದು 2,500 3,500 ಕೆಪಾಸಿಟಿ ಇದ್ದು ಈ ವರ್ಷ 11,000 ಆಗ್ಯದ. ಇಥನಾಲ್ 1.5 ಲಕ್ಷ ಲೀಟರ್ ಆಗ್ಯದ ಈ ವರ್ಷ. ಮತ್ತೆ 200 ಲೀಟರ್, 200 KLPD ಅಂದ್ರೆ 2 ಲಕ್ಷ ಲೀಟರ್ ಮಾಡ್ತಾ ಇದ್ದೀವಿ. 100 KLPD ಅಂದ್ರೆ 100 ಇದು 100 1 ಲಕ್ಷ ಲೀಟರ್ ಗ್ರೇನ್ ಬೇಸ್ಡ್ ಮಾಡ್ತಾ ಇದ್ದೀವಿ. 50 KLPD ethanol ಮಾಡ್ತಾ ಇದ್ದೀವಿ. ಮತ್ತೆ ಈಗ ಇದನ್ನ ಪ್ರಾಜೆಕ್ಟ್ ತಗೊಂಡಿವಿ ನಾವು, ಪೆಲೆಟ್ಸ್ ಇದು CBG ಐತೆ, ಎಲ್ಲ ಈಗ ಫೈನಲ್ ಸ್ಟೇಜ್ ಇದಾವ. ಮತ್ತೆ ಸಾಲ ಹೆಚ್ಚಾಗ್ತದ. ಸಾಲ ಹೆಚ್ಚಾದ್ರೆ ನೋಡ್ರಿ, ಸಾಲ ಚೈನಿಗೆ ಅಥವಾ ಏನೋ ಬೇರೆ ಬೇರೆ ಖರ್ಚು ಮಾಡಿ ಮಾಡಿರೋ ಸಾಲ ಅನ್ಬೋದು. ಆಸ್ತಿ ಮಾಡಕ್ ಸಾಲ ಮಾಡಿರೋ ಸಾಲ ಅಂತೀರ ನೀವು?
ಸರ್, ಮತ್ತೆ
ಸಾಲ ಎದಕ್ಕೋಸ್ಕರ ಇದನ್ನ ನೋಡ್ರಿ
ಸರ್, ಸಕ್ಕರೆ
ಸರ್, 1,000 ಕೋಟಿ ಆಸ್ತಿ ರಮೇಶ್ ಕತ್ತಿ ಸಕ್ಕರೆ ಕಾರ್ಖಾನೆ ಐತಿ ಅಂತ.
ಇದ್ರ ಈ ಪ್ರತ್ಯಕ್ಷ ಏತಿರ್ಲ, ಇಲ್ಲಿ ಏನಿದ್ದದ್ದು ಐತಿ. 1,000 2,000 ಇದ್ರ ಬಿ ಐತಿ ಅನ್ನೋದು ಐತಿ.
ಅಂದ್ರ ಸಾಲ ನಿಮ್ ಈಗ ಅನಾದ್ರ ನೀವು
ಅಲ್ರಿ, ನಾ ಹಂಗನು ನಾ ನೋಡ್ರಿ, ನಾವೇನ್ ನಂಗ್ ನಡ್ಸಕ್ ಕೊಡ್ರಪ್ಪ ನಿಮ್ ಕಡೆ, ನಿಮ್ಗೆ ನನ್ ಕೊಡ್ರಿ ನಾನ್ ಬಂದಿದ್ದೇನ? ನೀವಾಗ ಬಿಟ್ಟು ಹೊಡಿದಿರಿ, ನಮ್ ಪದರಾಗ ಬಂದ್ ಬಿದ್ದಿದ್ದ ಅದು. ನಾವೀಗ ನಡ್ಸ್ಕೊಂಡ್ ಹೊಡಿದೇವು.
ಸರ್, ಮತ್ತೆ ನಿಖಿಲ್ ಕತ್ತಿ ನಿಪ್ಪಾಣಿ ಕ್ಷೇತ್ರ ಬಂದ್ ನೋಡ್ತೀವಿ ಅಂತ ಹೇಳಿದಾರೆ ಸರ್.
ಏ, ಎಲ್ಲರಿಗೂ ಎಲ್ಲ ಸ್ವತಂತ್ರ ಐತ್ರಿ, ಎಲ್ಲಿ ಬೇಕಾದಲ್ಲಿ ಬರ್ಬೋದು. ಅದಕ್ಕೆ ಸ್ವಾಗತ, 100% ಸ್ವಾಗತ ಮಾಡ್ತೀವಿ.
ಸ್ವಾಗತ ಮಾಡ್ತೀವಿ sir.
ಎಲ್ಲಿ ಬೇಕಾದಲ್ಲಿ ಯಾರು ಬೇಕಾದವ್ರು ಬರ್ಲಿ, ಎಲ್ಲರಿಗೂ.
Thank you sir.
ಯಾರ್ಯಾರು ಅವ್ರವ್ರ ತಾಕತ್ ಪ್ರಕಾರ.
Yes, sir.
Thank you.